ಇಲ್ಲಿ ಯಾರಾದ್ರೂ ಯಾರಾದ್ರೂ ಹಿಂದಿ ವಾಲಗಳ ಮೇಲೆ ಏನಾದ್ರೂ ಇವ್ರು ಮಾತಾಡ್ಬಿಟ್ರೆ ಅವರು ಅಲ್ಲಿ ಹೈಕಮಾಂಡ್ ಹಿಂದಿ ವಾಲಗಳು ಫೋನ್ ಮಾಡ್ಬಿಟ್ಟು ಏ ಐಸಾ ನೈ ಕರ್ನೆ ಕಾ ಐಸಾ ನೈ ಓನೆ ಕಾ ಅಂದ ತಕ್ಷಣ ಬಾಯ ಮುಚ್ಕೊಂಡು ಬಂದ್ಬಿಟ್ಟು ಬೆಡ್ಶೀಟ್ ಎತ್ಕೊಂಡು ಮಲ್ಕೊಂಬಿಡ್ತಾರೆ.
ಇಂತಹ ಅದು ಇವ್ರದ್ದು ಹೈಕಮ್ ಹೈಕಮಾಂಡ್ ಪ್ರ ಪ್ರವೃತ್ತಿ.
ಹಾ, ಪ್ರವೃತ್ತಿ.
ನಮಗೆ ಹೈಕಮಾಂಡೇ ಕನ್ನಡಿಗರು, ನಮಗೆ ಕರ್ನಾಟಕ ಕನ್ನಡನೇ ಹೈಕಮಾಂಡು.
ಹಾ
ಇವ್ರಿಗೆ ಹೋಗ್ಬಿಟ್ಟು ಡೆಲ್ಲಿಯಲ್ಲಿ ಅಯ್ಯಯ್ಯೋ ಟಿಕೆಟ್ ತಪ್ಪೋಗ್ಬಿಡುತ್ತೆ, ಅಯ್ಯಯ್ಯೋ ನನಗೆ ಪಕ್ಷದಿಂದ ಹೊರಗೆ ಹಾಕ್ಬಿಡ್ತಾರೆ, ಅಯ್ಯಯ್ಯೋ ಅಂತ.
ಹ್ಮ್ ಹಿಂದಿ ದಿವಸ್ ಮಾಡ್ತೀವಿ, ಬಂಗಾಲ್ ದಿವಸ್ ಮಾಡ್ತೀವಿ, ಮರಾಠಿ ದಿವಸ್ ಮಾಡ್ತೀವಿ ಅಂತ ಬಂದು ಬಂದು ಅಲ್ಲಿ ಏನು ಹೇಳಿ ಕಳಿಸ್ತಾರೆ ಅದನ್ನ ಮಾಡ್ತಾ ಇದ್ರೆ ಇಲ್ಲಿ
ಹಾಂ ಹೌದು
ಹಿಂದಿ ದಿವಸ
ಎಲ್ಲರೂ ಇವ್ರಿಗೆ ಹೇಳಿದ್ದೆಲ್ಲ ಇವ್ರಿಗೆ ಮತ ಹಾಕಿದೀವಿ ಅನ್ನೋ ಕಾರಣಕ್ಕೆ ಇವ್ರನ್ನೆಲ್ಲ ಹೇಳಿದ್ದನ್ನೆಲ್ಲ ಮಾಡ್ಕೊಂಡು ಕುತ್ಕೋತಾರೆ ಜನ ದಡ್ರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹೌದು. ಈ ರಾಜ್
ನೋಡಿ, ದೇಶ ಅಂತ ಬಂದಾಗ ಭಾರತ, ರಾಜ್ಯ ಅಂತ ಬಂದಾಗ ಕರ್ನಾಟಕ, ಮಾತು ಅಂತ ಬಂದಾಗ ಕನ್ನಡ, ಅಷ್ಟೇ ಅಷ್ಟೇ
ಕರ್ನಾಟಕ ಕನ್ನಡ. ಹೌದು, ಖಂಡಿತ ಮೇಡಮ್.
ಸರ್. ಈಗ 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 ಹಿಂದೂ ಹಿಂದಿ ಇದೊಂದು ಹೊಸ ಕಾನ್ಸೆಪ್ಟು ಸರ್. ನಾವು ಹಿಂದೂಗಳಂದ್ರೆ ಹಿಂದಿ ಮಾತಾಡಬೇಕು ಅಂತ, ಆವಾಗ ನಾವೆಲ್ಲರೂ ಒಗ್ಗಟ್ಟಾಗ್ತೀವಿ ಅಂತ.
ಅಲ್ಲ ಅದು
ಹಿಂದೂಗಳನ್ನ ಒಗ್ಗೂಡಿಸ್ಬೇಕು ಅಂತಂದ್ರೆ ಭಾಷೆ ಅನ್ನುವಂತ ಒಂದು ಬೇಲಿ ಇದೆ, ಆ ಬೇಲಿನ ಬ್ರೇಕ್ ಮಾಡಬೇಕು. ನಾವೆಲ್ಲರೂ ಒಟ್ಟಿಗೆ ಹಿಂದೂಗಳು ಒಟ್ಟಾಗಬೇಕು ಅಂದ್ರೆ ಹಿಂದಿ ಮಾತಾಡಬೇಕು.
ಇಲ್ಲ ಮೇಡಮ್, ಹಿಂದಿನ ನಾವು ಯಾವತ್ತೂ ಅದನ್ನು ನಾವು ಭಾಷೆಯಾಗಿ ತಗೊಳಕ್ಕೆ ಆಗಲ್ಲ. ಯಾಕೆಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಕನ್ನಡದ ಕನ್ನಡದ ನೆಲದಲ್ಲಿ ಜೀವಿಸ್ತಾ ಇದ್ದೀವಿ.
ಹ್ಮ್
ಕನ್ನಡ ನಮಗೆ ಮಾತೃಭಾಷೆ, ಕನ್ನಡ ನಾವು ಕಲಿತೀವಿ. ಆಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಿ ದ ಏರಿಕೆ ಏರಿಕೆ ಮಾಡೋಕ್ಕೆ ಹೋದರೆ ಅದು ಎಲ್ಲೂ ಕೂಡ ಸಕ್ಸಸ್ಸು ಆಗಲ್ಲ.
ಹ್ಮ್ ಯಾಕೆ ಸಕ್ಸಸ್ ಆಗಲ್ಲ ಸರ್?
ಆಮೇಲೆ ಕನ್ನಡಿಗರು ಹೇಳ್ದಂಗೆ
ಸಕ್ಸಸ್ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ.
ಇಲ್ಲ ಮೇಡಮ್, ಆಗಲ್ಲ ಮೇಡಮ್.
ಹೌದು ಸರ್, ಗುರುದೇವ್ ಸರ್ ಹೇಳಿ ಹೇಳಿ ಆಯ್ತು.
ಇವಾಗ ಯಾವುದೋ ರಾಷ್ಟ್ರೀಯ ಪಕ್ಷಗಳು
ಇವಾಗ ಇವ್ರು ಜಾತಿ ಗಣತಿ ಜನಗಣತಿ ಎಲ್ಲ ಏನೇನೋ ಮಾಡ್ತಾ ಇದಾರಲ್ಲ ಸರ್, ಇವ್ರ ಹತ್ರ ಲೆಕ್ಕಾಚಾರ ಇದೆಯಾ?
ಹ್ಞೂ
ಪರಭಾಷಿಕರು ಎಷ್ಟು ಜನ ನಮ್ಮ ರಾಜ್ಯದಲ್ಲಿದ್ದಾರೆ ಅಂತ,
ಖಂಡಿತ ಇಲ್ಲ.
ನಾವು ಇದೇ ಹೇಳ್ತಾ ಇದ್ದೀವಿ ಮೇಡಮ್,
ಇದು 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 ಸರ್ಕಾರದ ಫೈಲೂರು ಮೇಡಮ್, ಸರ್ಕಾರದ ಫೈಲೂರು
ಪರಭಾಷಿಕರು ಎಷ್ಟು ಜನ ಇದ್ದಾರೆ ಅಂತ.
ಸರ್ಕಾರಕ್ಕೆ ಯಾವುದೇ
ಇದು,
ಆಮೇಲೆ
ಮಾಹಿತಿ ಇಲ್ಲ.
ಸರ್ಕಾರದ failure ಇದು.
we are not against, ಸಾರಿ, ಈ ಕಾರ್ಯಕ್ರಮ ನೋಡ್ತಾ ಇರುವಂತ ಜನರಿಗೆ ಹೇಳೋದೇನು ಅಂದ್ರೆ, ನಾವು ಪರಭಾಷಿಕರ ವಿರುದ್ಧ ಇಲ್ಲ, I am sorry. ಬೇರೆ ಬೇರೆ ರಾಜ್ಯಗಳಿಂದ ಬಂದು ಈ ನಾಡನ್ನ ಕಟ್ಟಿ ಈ ನಾಡಿನ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ವಿಶೇಷ ಕೊಡುಗೆಯನ್ನ ಕೊಟ್ಟು ಆ ನಮ್ಮ ಒಂದು ಸಂಸ್ಕೃತಿ ಸಂಸ್ಕಾರ ನಮ್ಮ ಒಂದು ನಾಡಿಗೆ ಎಷ್ಟು ದೊಡ್ಡ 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 ಕೆಲಸ ಮಾಡಿರುವಂಥ ಅತ್ಯಂತ ದೊಡ್ಡ ದೊಡ್ಡ ಮಹನೀಯರಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ತಮ್ಮ ಒಂದು ಕಾಯಕವನ್ನ ಅರಸಿ ಈ ನಾಡಿನ ಜೊತೆಗೆ ಒಂದಾಗಿ ತಾವೂ ಕನ್ನಡಿಗರು ಎಂಬುವಂತೆ ಬದುಕುತ್ತಿರುವಂಥ ಸಹಸ್ರಾರು ಜನರು ನಮ್ಮೊಂದಿಗೆ ಇದ್ದಾರೆ. ಆದರೆ ಇಲ್ಲಿಗೆ ಬಂದು ಬದುಕು ಕಟ್ಟಿಕೊಂಡು ಇಲ್ಲಿಯ ಜನರ ಮೇಲೆಯೇ ದೌರ್ಜನ್ಯ ಮಾಡುತ್ತಿರುವಂತ ಬಹಳಷ್ಟು ಜನ ಹಿಂದಿ ವಾಲಗಳು ಕೂಡ ಇದ್ದಾರೆ. ಈ ವಿಚಾರದಲ್ಲಿ ನಾನು ಮಾರ್ವಾಡಿ ಜನರನ್ನ ರಿಜ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ.
ಹೌದೌದು
ಯಾಕೆ ಅಂತಂದರೆ ಅವರು ಕನ್ನಡದಲ್ಲಿ ಮಾತಾಡ್ತಾರೆ, ಬಂದ ತಕ್ಷಣ ನಿಮ್ಮ ಅಂಗಡಿಗೆ ಹೋಗಿ ಕನ್ನಡದಲ್ಲಿ ಮಾತಾಡ್ತಾರೆ, ಅವರು ಕನ್ನಡವನ್ನ ಕಲಿತಾರೆ.
ಹೌದು ಮೇಡಮ್, ಸತ್ಯ. ಹೌದೌದು,
ವ್ಯವಹಾರಕ್ಕೋಸ್ಕರನೋ ಬದುಕು ಕಟ್ಟಿಕೊಳ್ಳೋದಕ್ಕೋಸ್ಕರನೋ ಇನ್ನೊಂದಕ್ಕೋಸ್ಕರನೋ ಮಾರ್ವಾಡಿಗಳು, ಎಸ್ಪೆಷಲಿ ಮಾರ್ವಾಡಿಗಳು ಕನ್ನಡ ಕಲಿತಾರೆ, ಕನ್ನಡದಲ್ಲಿ ಮಾತಾಡ್ತಾರೆ. ಕನ್ನಡ ಪರವಾದಂಥ ಯಾವುದೇ ಹೋರಾಟಗಳಾಗಲಿ, ಯಾವುದೇ ಕಾವೇರಿ ವಿಚಾರಗಳಾಗಲಿ, ಫ್ರೀಡಂ ಪಾರ್ಕ್ಗೆ ಬಂದು ಅವ್ರದೇ ಸಂಘಟನೆಗಳಿಂದ ಕನ್ನಡಿಗರ ಜೊತೆ ಕೈ ಜೋಡಿಸಿ ಪ್ರತಿಭಟನೆಗಳನ್ನ ಮಾಡ್ತಾರೆ.
ಬೆಂಬಲ ಕೊಡ್ತಾರೆ.
ಅವ್ರದೊಂದು ಮಾರ್ವಾಡಿ ಕನ್ನಡ ಸಂಘ ಅಂತ ಇದೆ.
ಹೌದು ಮೇಡಮ್, ಸತ್ಯ, ನಿಜ ನಿಜ, ತಾವು ಹೇಳ್ತಾ ಇರೋದು ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಸೊ ಈ ತರ ಈ ತರ ಇದ್ದಾಗ ನಾವೆಲ್ಲರೂ ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ ಮತ್ತು ಅವರನ್ನ ನಮ್ಮವರು ಎಂದು ನಾವು ಅವರನ್ನ ಕರ್ಕೊಳ್ತೀವಿ.
ಮೇಡಮ್, ಇದೊಂದು ಉದಾಹರಣೆ ಕೊಡ್ತೀನಿ.
ನಾನು ನಾವು ಹಿಂದಿ ವಾಲಾಗಳು, ರಾಷ್ಟ್ರಭಾಷೆ ಹಿಂದಿ, ನೀವು ಹಿಂದಿ ಮಾತಾಡಬೇಕು, ಹಿಂದಿ ಇಲ್ಲದೆ ಇದ್ರೆ ನೀವಿಲ್ಲಿ ಬದುಕೋದಕ್ಕೆ ನೀವು ಒಂಥರ ನಾಲಾಯಕ್ಗಳು ಅಂತ ನಮ್ಮ ಮೇಲೆ ಹೇರಿಕೆ ಮಾಡಕ್ ಬಂದರೆ ಆ ಕತೆನೇ ಬೇರೆ ಆಗುತ್ತೆ. ಎಸ್
ಇವತ್ತು ಸರ್ಕಾರದಲ್ಲಿ ಬೆಂಗಳೂರಿಗಿದೆ ಯಶವಂತಪುರದಕ್ಕೆ ನೀವು ಹೋಗಿ ಸುಮಾರು ಎಂಟು ರೈಲುಗಳು ಬರುತ್ತೆ ಉತ್ತರ ಪ್ರದೇಶದಿಂದ, ಬಿಹಾರ, ಉತ್ತರ ಪ್ರದೇಶ, ನಾರ್ತ್ ಈಸ್ಟ್ ಇಲ್ಲೆಲ್ಲಿಂದಾನು ಸುಮಾರು ದಿನಕ್ಕೆ ನಮಗೆ ಸಿಕ್ಕಿರ್ತಕ್ಕಂಥ ಅಂಕಿಅಂಶಗಳು, ಅಂದರೆ ನೀವು ಮಾಧ್ಯಮದವರು ಸ್ನೇಹಿತರು ಯಾರಿದ್ದಾರೆ ಅವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶದ ಪ್ರಕಾರ ದಿನಕ್ಕೆ ಇಪ್ಪತ್ತು ಸಾವಿರ ಜನ ವಲಸೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊದಲು ಇಲ್ಲಿ ಇವತ್ತು ಯಾರನ್ನೋ ಒಬ್ಬ ಈ ಮೀಡಿಯೇಟರ್ ಮಧ್ಯೆ ಕರ್ಕೊಂಬಂದ್ಬಿಡ್ತಾರೆ, ಅವ್ರಿಗೆ ಒಂದು ಎನ್ ಜಿ ಒ ಮಾಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆ, ಅವ್ರಿಗೊಂದು ಎನ್ ಜಿ ಒ ಮಾಡಿದ್ದಾರೆ. ಯಾರಾದರೂ ಇಲ್ಲಿಲ್ಲದೆ ಅಂತ ಹೇಳಿದ್ರೆ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಊರಿಗೆ ವಾಪಸ್ ಕಳ್ಸೋ ಅಂಥದ್ದೋ ಇಲ್ಲ ಅವ್ರ ಕೆಲಸ ಕೊಡ್ಸೋ ಅಂಥದ್ದೋ ಕೆಲಸ ಮಾಡ್ತಿದ್ದಾರೆ.
ಹೌದೌದೌದು.
ಇದೇ ಕೆಲಸ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಮಾಡ್ತಿದ್ದಾರಾ? ಇಲ್ಲ.
ಅಲ್ಲ ಸರ್, ಮೊದಲು ಉತ್ತರ ಕರ್ನಾಟಕದ ಕಲಬುರಗಿ, ಯಾದಗಿರಿ, ಆ ಕಡೆ ಬಿಜಾಪುರ,
ಇವತ್ತು ಹೌದು
ಕೊಪ್ಪಳ, ಯಾತ್ ಹೌದು, ರಾಯಚೂರು, ಬಳ್ಳಾರಿ, ಗದಗ, ಬೆಳಗಾವಿ.
ಕೊಪ್ಪಳ, ರಾಯಚೂರು, ಬಳ್ಳಾರಿ ಈ ಕಡೆಯಿಂದ ಪಾಪ ಪಾಪ ವಲಸೆ ಬಂದು ಕಟ್ಟಡ ಕಾರ್ಮಿಕರಾಗಿ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ವಲಸೆ ಬರ್ತಾರೆ, ಆ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಇಲ್ಲ.
ಅವ್ರು ನಮ್ಮವರು, ನಮ್ಮವರು, ಅವರು ನಮ್ಮ ಜನ,
ಹೌದು
ಹೌದು
ದುಡೀಲಿ ತಿನ್ಲಿ, ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ಬೆಳಗುವವರು ಮತ್ತು ನಮಗೋಸ್ಕರ ಮೈ ಮುರಿದು ದುಡಿಯುವವರು ನಮ್ಮವರು, ನಮ್ಮ ಕನ್ನಡಿಗರು.
ಹೌದು.
ಇವತ್ತು ನಿಮ್ಗೆ ಕಟ್ಟಡ ಕಟ್ಟೋದಕ್ಕೆ ಒಬ್ಬ ಉತ್ತರ ಕರ್ನಾಟಕದವ್ರು ಸಿಗ್ತಾರಾ?
ಇಲ್ಲ, ಸಿಗ್ತಲ್ಲ, ಎಲ್ಲ ಎಲ್ಲ ಉತ್ತರ
ಸಿತ್ಲ ಸಿಗ್ತಾರೆ, ಆದ್ರೆ
ಎಲ್ಲ ನಾರ್ತ್ ಕರ್ನ
ಭಾರತೀಯರೇ, ಎಲ್ಲ ಉತ್ತರ ಭಾರತೀಯರೇ.
ಕೆಲಸ ಕೊಡ್ತಾ ಇಲ್ಲ ನಮ್ಮವ್ರು. ಅದನ್ನ ಹೇಳ್ತಾ ಇದ್ದೀನಿ. ಇವತ್ತು ಉತ್ತರ ಕರ್ನಾಟಕದವ್ರು ಬಂದು ಇಲ್ಲೆಲ್ಲರೂ ಗುಡಿಸಲಾಕಿದ್ರೆ ಸ್ಥಳೀಯ ಎಮ್ ಎಲ್ ಎಗಳು ಅವ್ರನ್ನ ಎತ್ತಂಗಡಿ ಮಾಡಿಸ್ತಾರೆ. ತಾವೇ ರಾಜರಾಜೇಶ್ವರಿ ನಗರದ ಎಮ್ ಎಲ್ ಎ ಎತ್ತಂಗಡಿ ಮಾಡಿಸ್ರು ಉತ್ತರ ಕರ್ನಾಟಕದವ್ರನ್ನ.
ಹ್ಮ್
ಅದೇ ಉತ್ತರ ಭಾರತೀಯದವ್ರಿಗೆ ಇವರೇ ಶೀಟ್ ಮನೆ ಹಾಕೊಡ್ತಾರೆ.
ಹ್ಮ್
ಇವತ್ತು ಸರ್ಕಾರದ ನೀತಿ ಹೆಂಗಿದೆ ಅಂತ ಹೇಳಿದ್ರೆ, ವಲಸೆ ಕಾರ್ಮಿಕರಿಗೆ ಇವ್ರು ದೊಡ್ಡಬಳ್ಳಾಪುರದ ಹತ್ರ ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ ಕಾರ್ಮಿಕ ಇಲಾಖೆ. ವಲಸೆ ಕಾರ್ಮಿಕರಿಗೆ ಒಂದು ಕಾರ್ಡ್ ಮಾಡಿಕೊಡ್ತಿದ್ದಾರೆ, ಅವ್ರಿಗೆ ಇನ್ಶೂರೆನ್ಸ್ ಕಟ್ತಾ ಇದ್ದಾರೆ, ಅವ್ರಿಗೇನಾದ್ರು ತೊಂದರೆ ಆಯಿತು ಅಂತ ಹೇಳಿದ್ರೆ ಹಣ ಸಹಾಯ ಮಾಡುವಂಥ ಕೆಲಸಗಳು ಮಾಡ್ತಿದ್ದಾರೆ. ಅವ್ರಿಗೆ ಅಂತ ಹೇಳ್ಬಿಟ್ಟು ಎಂಟು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ.